ನಮಸ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆಯ ಎಚ್ಚರಿಕೆಯ ಚಿಹ್ನೆಗಳು. ಇದು ಯಾವಾಗಲೂ ಅದೃಷ್ಟ ಮತ್ತು ಸಂತೋಷವನ್ನು ತಡೆಯುವ ನಕಾರಾತ್ಮಕ ಚಿಂತನೆಯ ಪ್ರಬಲ ಮಾದರಿಯಲ್ಲ. ಇದು ದುಃಖ, ದುರದೃಷ್ಟ ಮತ್ತು ಜೀವನದಲ್ಲಿ ಅವನತಿಯನ್ನು ಪ್ರತಿಬಿಂಬಿಸುವ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳಾಗಿರಬಹುದು. ನೀವು ಅದನ್ನು ಗಮನಿಸದೇ ಇರಬಹುದು, ಆದರೆ ಆಂತರಿಕ ಜಾಗದಲ್ಲಿ ಇರುವ ಶಕ್ತಿಯು ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸು, ದೇಹ ಮತ್ತು ಆತ್ಮದ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಮನೆಯಲ್ಲಿ ನಕಾರಾತ್ಮಕತೆಯ ಕೆಲವು ಅಗೋಚರ ಚಿಹ್ನೆಗಳು ಎಂದು ತಜ್ಞರು ನಂಬುತ್ತಾರೆ. ಅಪರಿಚಿತ ಭಯವಿದೆ. ಉದ್ವಿಗ್ನ ಮನಸ್ಥಿತಿ ಮತ್ತು ಆತಂಕವು ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ. ಕುಟುಂಬದಲ್ಲಿ ಯಾವುದೇ ಸಂತೋಷದ ಕ್ಷಣಗಳು ಮತ್ತು ಸಂತೋಷದ ಕೊರತೆ ಇಲ್ಲದಿದ್ದರೆ, ಇದು ಮನೆಯೊಳಗೆ ನಿರಾಶಾವಾದಿ ಶಕ್ತಿಯ ಶಕುನವಾಗಿರುವುದರಿಂದ ಇದನ್ನು ಗಮನಿಸಬೇಕು. ಕೆಟ್ಟ ಕನಸುಗಳು. ನೀವು ನಿರಂತರ ನಿದ್ರೆಯಿಲ್ಲದ ರಾತ್ರಿಗಳು ಮತ್ತು ಕೆಟ್ಟ ಕನಸುಗಳನ್ನು ಎದುರಿಸುತ್ತಿದ್ದರೆ, ಅದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿರಬಹುದು. ಕುಟುಂಬ ಸದಸ್ಯರೊಂದಿಗೆ ನಿರಂತರ ವಾದಗಳು. ಕುಟುಂಬದ ಸದಸ್ಯರೊಂದಿಗೆ ಆಗಾಗ್ಗೆ ವಾದಗಳು ನಂಬಿಕೆ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ ಮತ್ತು ಕುಟುಂಬದಲ್ಲಿ ಪರಸ್ಪರ ಅಗೌರವದ ವರ್ತನೆಗೆ ಕಾರಣವಾಗುತ್ತವೆ. ದೂರವಾದ ಕುಟುಂಬ ಸಂಬಂಧಗಳು ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಮತ್ತು ಸಂತೋಷದ ವಾತಾವರಣವನ್ನು ಹೊಂದಿರುವುದಿಲ್ಲ ಎಂಬ ಎಚ್ಚರಿಕೆಯ ಸಂಕೇತವಾಗಿದೆ. ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಭಯಭೀತರಾಗುತ್ತಾರೆ. ನೀವು ಹಠಾತ್ ಭಯವನ್ನು ಹೊಂದಿದ್ದರೆ ಮತ್ತು ನೆರಳುಗಳು ಮತ್ತು ಕತ್ತಲೆಯ ಭಯವನ್ನು ಅನುಭವಿಸಿದರೆ, ಇದು ಡಾರ್ಕ್ ಪಡೆಗಳ ಉಪಸ್ಥಿತಿಯನ್ನು ಸೂಚಿಸುತ್ತದೆ.
ಅಸ್ವಸ್ಥ ಕುಟುಂಬದ ಸದಸ್ಯ ಅಥವಾ ವಸ್ತುಗಳ ನಿರಂತರ ಒಡೆಯುವಿಕೆ. ಕುಟುಂಬದಲ್ಲಿನ ದೀರ್ಘಕಾಲದ ಆರೋಗ್ಯ ಅಸ್ವ ಅಸ್ವಸ್ಥತೆಗಳು ಅಥವಾ ಮನೆಯಲ್ಲಿ ವಸ್ತುಗಳ ವಿಲಕ್ಷಣವಾದ ಒಡೆಯುವಿಕೆಯು ತುಂಬ ಒತ್ತಡ, ಆತಂಕ ಮತ್ತು ಪ್ರೀತಿಪಾತ್ರರನ್ನು ಕಳೆದುಕೊಳ್ಳುವ ಭಯವನ್ನು ಉಂಟುಮಾಡಬಹುದು. ಕುಟುಂಬದ ಸದಸ್ಯರಲ್ಲಿ ಯಾರಾದರೂ ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗಿದ್ದರೆ ಇದು ಕೆಟ್ಟ ಶಕುನವಾಗಿದೆ. ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗುತ್ತಿಲ್ಲ. ಕೊರತೆ, ಪ್ರೇರಣೆ ಮತ್ತು ದಿನನಿತ್ಯದ ಜವಾಬ್ದಾರಿಗಳಿಂದ ತಪ್ಪಿಸಿಕೊಳ್ಳುವುದು ಕುಟುಂಬ ಸದಸ್ಯರೊಂದಿಗೆ ತೊಂದರೆದಾಯಕ ಸಂಬಂಧಗಳನ್ನು ಸೃಷ್ಟಿಸುತ್ತದೆ. ಕಡಿಮೆ ಮನಸ್ಥಿತಿ ಮತ್ತು ನಿರ್ದಿಷ್ಟ ಕಾರ್ಯವನ್ನು ಸಮಯೋಚಿತವಾಗಿ ಪೂರೈಸಲು ಸಾಧ್ಯವಾಗದಿರುವುದು ಜೀವನದಲ್ಲಿ ಶಿಸ್ತಿನ ಕೊರತೆಯನ್ನು ಸೂಚಿಸುತ್ತದೆ. ವಿವರಿಸಲಾಗದ ದುರ್ವಾಸನೆ. ನೀವು ಮಲಗುವ ಕೋಣೆಯಲ್ಲಿ ಅಥವಾ ಮನೆಯ ವಾಸದ ಸ್ಥಳದಲ್ಲಿ ಕೆಟ್ಟ ವಾಸನೆಯನ್ನು ಗಮನಿಸುತ್ತಿದ್ದರೆ, ನಿಮ್ಮ ಉತ್ತಮ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರುವ ಅಹಿತಕರ ವಾಸನೆಯೊಂದಿಗೆ ಇಡೀ ವಾತಾವರಣವು ನಕಾರಾತ್ಮಕವಾಗಿರುತ್ತದೆ. ಆರ್ಥಿಕ ಹೋರಾಟ. ಕುಟುಂಬದಲ್ಲಿ ಹಣಕಾಸಿನ ಸಮಸ್ಯೆ ಅಥವಾ ದೀರ್ಘಕಾಲದ ನಿರುದ್ಯೋಗ ಇದ್ದರೆ ಇದು ನಿಮ್ಮ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳ ಸಂಭವನೀಯ ಚಿಹ್ನೆಗಳಲ್ಲಿ ಒಂದಾಗಿರಬಹುದು. ಅದು ಹೇಗಾದರೂ ಆರ್ಥಿಕ ಸಮೃದ್ಧಿಯನ್ನು ನಿರ್ಬಂಧಿಸುತ್ತದೆ ಮತ್ತು ಆರ್ಥಿಕ ಸವಾಲುಗಳನ್ನು ತರುತ್ತದೆ. ಬೆಳವಣಿಗೆಯ ಕೊರತೆ. ಸ್ವಲ್ಪ ಸಮಯದಿಂದ ಜೀವನದಲ್ಲಿ ಯಾವುದೇ ಬೆಳವಣಿಗೆ ಅಥವಾ ಪ್ರಗತಿಯನ್ನು ಕಂಡಿಲ್ಲವೇ? ಇದು ನಿಮ್ಮ ಮನೆಯಲ್ಲಿನ ನಕಾರಾತ್ಮಕತೆಯಿಂದಾಗಿರಬಹುದು. ಚಿಂತನೆಯ ಶೂನ್ಯ ಸ್ಥಿತಿ. ಕುಟುಂಬ ಸದಸ್ಯರ ದೀರ್ಘಕಾಲದ ಆರೋಗ್ಯ ಸಮಸ್ಯೆ, ಅವರು ಚಿಕಿತ್ಸೆಗೆ ಸ್ಪಂದಿಸದಿರಬಹುದು. ಕುಟುಂಬದ ಸದಸ್ಯರ ಕಾಯಿಲೆಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗದ ಸಂದರ್ಭಗಳಿವೆ.
ಎಲ್ಲ ಸಮಯದಲ್ಲೂ ಆಲಸ್ಯವನ್ನು ಅನುಭವಿಸುವುದು ಮತ್ತು ಗಮನವನ್ನು ಹೊಂದಿರದಿರುವುದು ಅಥವಾ ಸಾಕಷ್ಟು ಅವಕಾಶಗಳ ಹೊರತಾಗಿಯೂ ಏನನ್ನೂ ಮಾಡಲು ಬಯಸುವುದಿಲ್ಲ. ಯಶಸ್ಸು ದೂರದಲ್ಲಿರುವಂತೆ ತೋರುತ್ತಿದೆ ಮತ್ತು ಬಯಸಿದ ಫಲಿತಾಂಶಗಳು ಕಾರ್ಯರೂಪಕ್ಕೆ ಬರುತ್ತಿಲ್ಲ. ಕೆಲಸ ಅಥವಾ ಉತ್ತಮ ಅವಕಾಶಗಳು ಫಲಪ್ರದವಾಗುವ ಅಂತಿಮ ಹಂತದಲ್ಲಿ ಪದೇ ಪದೇ ಸಿಕ್ಕಿಹಾಕಿಕೊಳ್ಳುವುದು ಅಥವಾ ಕಸಿದುಕೊಳ್ಳುವುದು. ಕೆಲಸದಲ್ಲಿ, ಕುಟುಂಬ ಅಥವಾ ತಂಡದ ಸದಸ್ಯರೊಳಗೆ ಪದೇ ಪದೇ ಜಗಳಗಳು. ನಕಾರಾತ್ಮಕತೆಯನ್ನು ತೊಡೆದುಹಾಕುವುದು ಹೇಗೆ? ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಹೆಚ್ಚು ಧನಾತ್ಮಕ ಮತ್ತು ಉತ್ಸಾಹಭರಿತವಾಗಿಸಲು ಹಲವು ಮಾರ್ಗಗಳಿವೆ. ಅವುಗಳಲ್ಲಿ ಕೆಲವು ಜಾಗವನ್ನು ಅಸ್ತವ್ಯಸ್ತಗೊಳಿಸುವುದನ್ನು ಒಳಗೊಂಡಿವೆ. ಮನೆಯ ಪ್ರವೇಶದ್ವಾರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಮತ್ತು ಹರಳುಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದು. ಈ ವಿಧಾನಗಳು ಮನೆಯನ್ನು ಡಾರ್ಕ್ ಪಡೆಗಳಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ನಕಾರಾತ್ಮಕತೆಯನ್ನು ತೊಡೆದು ಹಾಕುವುದು ಹೇಗೆ ಎಂದು ನನ್ನ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸುತ್ತೇನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.